ಅನ್ಕಾನ್ಶಿಯಸ್ ಆಗಿ ಬಿದ್ರಂತೆ ಕೆಳಗೆ, ಅವ್ರನ್ನ ಎತ್ಕೊಂಡು ಸೀದಾ ಮನೆ ಹತ್ರ ತಂತಂತ ಆನೆ ಅದು.
ಹಾಂ. ಓ ಅರ್ ನವೀನ್ ಅವರೇ ಮತ್ತು ಸುನಿಲ್ ಅವರೇ, ನಮಗೆ ಅರ್ಜುನನ ಬಗ್ಗೆ ಮಾಹಿತಿ ಸ್ವಲ್ಪ ಕಮ್ಮಿ ಇದೆ. ಯಾಕೆಂತಂದರೆ ಅದು ಬಳ್ಳೆಯಲ್ಲಿ ಇದ್ದಂತಾನೆ, ನೀವು ಬಳ್ಳೆಯ ಸಮೀಪ ಇರುವಂಥವ್ರು. ನಮಗೆ ದಯವಿಟ್ಟು ನಮಗೆ ಅರ್ಜುನನ ಬಗ್ಗೆ ತಿಳಿಸ್ಕೊಡಿ.
ಅರ್ಜುನನ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಆ ಮತ್ತಿಗೋಳಲ್ಲಿ ಕ್ಯಾಪ್ಚರ್ ಮಾಡಲಾಗುತ್ತೆ, ಹೆಬ್ಬಾಳ ಇದರಲ್ಲಿ. ಅದು ಕ್ಯಾಪ್ಚರ್ ಆದ್ಮೇಲೆ ಫಸ್ಟ್ ಮಾವತ್ರು ಬಂದು ಸಣ್ಣಪ್ಪ ಮತ್ತೆ ಕಾವಡಿ ಕಾಳಿಂಗ ಅವರಿದ್ರು. ಆ ಟೈಮ್ಲಿಂದಾನೇ ಫುಲ್ಲು ಅಗ್ರೆಸಿವ್ ಆಗಿತ್ತು ಆನೆ. ಅಗ್ರೆಸಿವ್ ಅಂದ್ರೆ ಬೆಂಕಿ ಹೇಳ್ತಾರಲ್ಲ, ಹೆಂಗೆ ಫೈರ್ ತರ.
ಫೈರ್
ಯಾವುದೇ ಕಾರ್ಯಾಚರಣೆ ಆಗ್ಲಿ ಆಗ್ಲೇ ಸಣ್ಣ ಮರಿಲೇ ಫುಲ್ ವೈಲೆಂಟು. ಅದಾಯ್ತಿದಂಗೆ ನೆಕ್ಸ್ಟು ಕೂಸ ಅವರು ಮಾವುತರ ಆಯ್ತಾರೆ. ಆ ಟೈಮಲ್ಲಂತೂ ಮೂರ್ ಮೂರ್ ಆನೆ ಜೊತೆ ನಾಲ್ಕು ನಾಲ್ಕು ಆನೆ ಜೊತೆ ಫೈಟ್ ಮಾಡಿರೋಂಥದ್ದು ಹಿಸ್ಟ್ರಿ ಅದೆಲ್ಲ. ಅದು ತುಂಬಾ ಜನಕ್ಕೆ ಗೊತ್ತಿಲ್ಲ. ನಮಗೂ ಅಂದ್ರೆ ಬೇರೆಯವ್ರ ಹತ್ರ ಆಡ್ ಭಾಷೆಗಳಲ್ಲಿ ಕೇಳಿ ನಾವು ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಫ್ಯಾನ್ ಆಗಿದ್ದು. ಆಮೇಲೆ ಏನಿದೆ, ದೊಡ್ಡ ಮಾಸ್ತಿ ಅವ್ರು ಬಂದ್ರು. ಆ ಇದಕ್ಕೂ ಮುಂಚೆ ಫುಲ್ ವೈಲೆಂಟ್ ಆಗಿದ್ದಂತ ಆನೆನ ದೊಡ್ಡ ಮಾಸ್ತಿ ಅವರು ಸಖತ್ತಾಗಿ ಸಾಕಿದ್ರು, ತಮ್ಮ ಮಗನ್ ತರ ನೋಡ್ಕೊಂಡು.
ಕೂಲ್ ಮಾಡಿದ್ರು.
ಕಾರ್ಯಾಚರಣೆಗಳಲ್ಲಿ ಹೆಂಗಿರ್ಬೇಕು, ಏನು ಯಾವ ತರ, ದಸರಾಕ್ ಹೋದಾಗ ಯಾವ ತರ ಇರ್ಬೇಕು ಅನ್ನೋದೆಲ್ಲಾನು ತಿಳ್ ಕಲ್ಸ್ಕೊಟ್ರು. ಆ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೆಂಟರ ತನಕ ಅಂಬಾರಿ ಹೊರ್ತು. ಎಲ್ಲಾರು ಅಂತಾರೆ ಆ ಎರಡ್ ಸಾವಿರ ಎಂಟು ವರ್ಷ ಅಂಬಾರಿ ಹೊರ್ತು, ಎಂಟು ವರ್ಷ ಅಂತ. ಇಲ್ಲ, ಬಂಗಾರಪ್ಪ ಅವ್ರು ಇದ್ದಂತ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ
ಒಂಬತ್ತು ವರ್ಷ.
ಅಂದರೆ ಬಲರಾಮನಿಗಿಂತ ಒಂದು ವರ್ಷ ಮೊದಲು.
ಅದು ಮುಂಚೆ, ಹಾ ಮುಂಚೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇನೆ ಆ ದ್ರೋಣ ಈ ಕಡೆಯಿಂದ ಅಂಬಾರಿ ಹೊತ್ಕೊ ಹೋಗುತ್ತೆ.
ಹೌದು ಹೌದು ಹೌದು.
ಪುನಃ ಆ ಕಡೆಯಿಂದ ಅಂಬಾರಿನ ನಮ್ಮ ಅರ್ಜುನ ಏನಿದೆ ಆ ಕಡೆಯಿಂದ ಅಂಬಾರಿ ತಗೋ ಬರುತ್ತೆ. ಅದನ್ನು ಸೇರಿಸಿ ಅರ್ಜುನ ಒಂಬತ್ತು ವರ್ಷ ಅಂಬಾರಿ ಹೊತ್ತಿರೋ ಆನೆ ಅಂತ ಹೇಳ್ತಾರೆ. ಅಂಡ್ ಎಲ್ಲಾರು ಹೇಳ್ತಾರೆ ಅರ್ಜುನ ಹಂಗೆ ಹಿಂಗೆ ವೈಲೆಂಟು, ಸರಿ ಇಲ್ಲ, ಅದು ಯಾರನ್ನು ಸೇರಿಸ್ತಿರ್ಲಿಲ್ಲ ಅಂತ. ಕಾಮನ್ ಸೆನ್ಸ್ ಅಂದ್ರೆ ಮಾಡ್ ಭಾಷೆಯಲ್ಲಿ ತಿಳುವಳಿಕೆ, ತಿಳುವಳಿಕೆ ಅನ್ನೋ ವಿಷಯ ಬಂದ್ರೆ ಈಗ ಇರಾ ಇರಾ ಆನೆನಾಗಿರ್ಬೋದು, ಇಲ್ಲ ಎಷ್ಟರಲ್ಲಿ ಇದ್ದಿದ್ದ ಆನೆಗಳಾಗಿರ್ಬೋದು, ಅರ್ಜುನನೇ ಟಾಪು. ಏನಕ್ಕಂದ್ರೆ ಈಗ ಒಂದ್ ಕಾರ್ಯಾಚರಣೆ ಹೆಂಗಿರ್ಬೇಕು, ಈ ಕಾಡಲ್ಲಿ ಫುಲ್ ವೈಲೆಂಟು, ಏ ನನ್ ಬಿಟ್ರೆ ಯಾರು ಇಲ್ಲ ಅನ್ನೋ ತರ. ದಸರಾಕ್ ಬತ್ತಿದಂಗೆನೆ ಅಷ್ಟೇ ಸೈಲೆಂಟ್ ಆಗ್ಬಿಡುತ್ತೆ. ದಸರಾದಲ್ಲಿ ಯಾವ ತರ ನಡವಳಿಕೆ, ಈಗ ಜನಗಳ ಅಕ್ಕಪಕ್ಕ ಓಡಾಡ್ತಾರೆ, ಹಾ ಅಕ್ಕಪಕ್ಕ ಓಡಾಡ್ತಾರೆ, ಯಾರು ಇರ್ತಾರೆ, ಈಗ ಸ್ನಾನ ಮಾಡಿಸ್ಬೇಕಾದ್ರೆ ಹೆಂಗಿರ್ಬೇಕು.
ಹೆಂಗಿರ್ಬೇಕು,
ಇನ್ನೊಂದು ಈ ವಿಷಯ ಏನಂದ್ರೆ, ಈಗ ಬೇರೆ ರಾಜ್ಯಗಳಲ್ಲಿ ಆನೆಗಳಿಗೆ ಮದ ಬರ್ತು ಅಂತಂದ್ರೆ ಕಟ್ಟಾಕ್ಬಿಟ್ಟು ಮೇಯಿಸ್ತಾರೆ, ಯಾರು ಮಾವುತ ಕಾವಡಿನ ಹತ್ರಕ್ಕೆ ಹೋಗಲ್ಲ. ನಮ್ ಕರ್ನಾಟಕದಲ್ಲಿ ಹೆಂಗೆ ಅಂದ್ರೆ ಆ, ಹಳೆ ಆನೆಗಳು ಮಾವುತ ಕಾವಡಿ ಹೋಯ್ತಿದ್ರು. ಪ್ಲಸ್ ಅರ್ಜುನ ಅಂಬಾರಿ ಹೊತ್ತಿರೋ ಟೈಮಲ್ಲೆಲ್ಲ ಮಸ್ತಲ್ಲೇ ಇರೋದು. ಏನಕ್ಕಂದ್ರೆ ಈಗ ಎಂಟು ವರ್ಷ ಅಂಬಾರಿ ಹೊತ್ತಿತ್ತು ಅಂತ ಈಗ ಏನ್ ಹೇಳವ್ರೆ, ಆ ಎಂಟು ವರ್ಷದಲ್ಲಿ ಆಲ್ಮೋಸ್ಟ್ ಅದು ಅರ್ಜುನ ಎಂಟರಿಂದ ಹತ್ತು ತಿಂಗಳು ಮದದಲ್ಲೇ ಇರ್ತಿತ್ತು. ಮದ ಇರೋ ಟೈಮಲ್ಲಿ ಅಂಬಾರಿ ಹೊತ್ತಂತ ಏಕೈಕ ಆನೆ ನಮ್ಮ ಅರ್ಜುನ.
ಒಂದು ವರ್ಷ ತನಕ ಮೊದಲೇ ಇರ್ತಿತ್ತು ಅದು,
ಹ್ಮ್ ಆಮೇಲೆ ಕಾರ್ಯಾಚರಣೆಗೆ ಯಾಕೆ ಹೋಯ್ತಿರ್ಲಿಲ್ಲ ಅಂತ ಎಲ್ಲ ಕೇಳ್ತಾರೆ, ಆ, ಬೇರೆ ಆನೆಗಳೆಲ್ಲ ಕಾರ್ಯಾಚರಣೆ ಮಾಡವೆ, ಹೆಸರು ಮಾಡವೆ ಅಂತ. ಮೇನ್ ಆಗಿ ಬಂದು ಕಾರ್ಯಾಚರಣೆಗೆ ಹೋಗ್ಬೇಕು ಅಂದ್ರೆ ಇಲ್ಲಿಂದ ನೂರ್ ಕಿಲೋಮೀಟರ್ ಹೋಗ್ಬೇಕು. ಮ- ಲಾರಿ ವ್ಯವಸ್ಥೆ ಎಲ್ಲ ಇದ್ದಿದ್ದು ನಮ್ಮ ಮತ್ತಿಗೋಡು ಮತ್ತೆ ದುಬಾರಲ್ಲಿ. ಇಲ್ಲಿಂದ ಆನೆ ಹೋಗ್ಬೇಕು ಅಂದ್ರೆ ನೂರ್ ಕಿಲೋಮೀಟರ್ ಗಿಂತ ಜಾಸ್ತಿನೇ ಆಗುತ್ತೆ. ಅಂತ ಒಂದ್ ಸಂದರ್ಭದಲ್ಲಿ ಪ್ಲಸ್ ಒಂದ್ ಎಂಟರಿಂದ ಹತ್ತು ತಿಂಗಳು ಮದದಲ್ಲೇ ಇರ್ತಿತ್ತು ಯಾವಾಗ್ಲೂ. ಮದ ಇರೋ ಆನೆನ ಕಾರ್ಯಾಚರಣೆಗೆಲ್ಲ ತಗೊಂಡು ಹೋಯ್ತಿರ್ಲಿಲ್ಲ. ಆ ಒಂದು ಉದ್ದೇಶದಿಂದ ಕಾರ್ಯಾಚರಣೆಗೆ ಹೋಯ್ತಿರ್ಲಿಲ್ಲ. ಇನ್ನು ದಸರಾಗ್ ಬಂದ್ರೆ ನಿಮ್ಗೆ ಗೊತ್ತು, ಆ ತರ ಗಜಗಾಂಭೀರ್ಯ, ಆ ಗತ್ತು ಇನ್ನು ಇಡೀ ಹಿಸ್ಟ್ರಿಲಿ ಯಾವ ಆನೆಗೂ ಬಂದಿಲ್ಲ.
ಯಾವುದೂ ಇಲ್ಲ, ಮುಂದೆ ಸಿಗೋದೂ ಇಲ್ಲ.
ಈಗ ಹಾ ಈಗ ನಲವತ್ತೆರಡು ವರ್ಷ ಅಂಬಾರಿ ಹೊತ್ತಿರೋಂತಹ ಜಯಮರ್ತಂಡ ಆಗಿರ್ಬೋದು, ಆ ಹದ್ನಾಲ್ಕು ವರ್ಷ ಅಂತ ಒಬ್ಬ ಅಂಬಾರಿ ಬಲರಾಮ್ ಹದ್ನಾಲ್ಕು ವರ್ಷ ಹೊತ್ತಿರೋದು, ದ್ರೋಣ ಎಂಟು ಸಲ ಅಂಬಾರಿ ಹೊತ್ತೈತೆ.
ಏನ್ ಮಾಡ್ತಾರೆ ಬಲರಾಮ
ನಮ್ಮ
ಹದಿನೆಂಟು ಸಲ ದ್ರೋಣ.
ಬಲರಾಮ ಹದಿನಾಲ್ಕು ವರ್ಷ, ಆ
ಹಾಂ,
ರಾಜೇಂದ್ರ ಮೂರು ವರ್ಷ, ರಾಜೇಂದ್ರ ಐತಲ್ಲ.
ಆ ನಮರಾಜ್ ಅಂದ್ರೆ ಮೂರು ವರ್ಷ. ಹ್ಮ್
ಇರೋಂಥ ಸಂದರ್ಭದಲ್ಲಿ ಅರ್ಜುನಂದು ಸ್ಮಾರಕ ಆಗ್ಬೇಕು. ಏನಕ್ಕೆ ಸ್ಮಾರಕ ಆಗ್ಬೇಕು ಎಲ್ಲ ಕೇಳ್ತಾರೆ. ಯಾಕಪ್ಪ ಬೇರೆ ಆನೆಗಳೆಲ್ಲ ಈಗ ಬೇರೆ ಆನೆಗಳು ಹೋಗ್ತವೆ ಅಂಬಾರಿನ, ಇದಕ್ಕಿಂತ ಜಾಸ್ತಿ ಅಂಬಾರಿ ಹೋಗ್ತವೆ ಮಾಡಿ ಅಂತ. ಅವತ್ತು ಕಾರ್ಯಾಚರಣೆಯಲ್ಲಿ ಬೇರೆ ಯಾವ್ದಾರ ಆಗಿದ್ರೆ ನಿಂತ್ಕೊತಿತ್ತೋ ನಿಂತ್ಕೊಂಡಿಲ್ವೋ ಗೊತ್ತಿಲ್ಲ.
ಎಲ್ಲ ನಾಲ್ಕು ಆನೆಗಳೆಲ್ಲ ಸೇರ್ಕೊಂಡ್ಬಿಡ್ತಾವಲ್ಲ, ಅರ್ಜುನ ಒಬ್ಬನೇ ನಿಂತ್ಕೊಂಡಿದ್ದಲ್ಲಿ
ಆ ಆ ಒಂದು ಸಂದರ್ಭದಲ್ಲಿ ಈಗ ಎಲ್ಲರೂ ಹೇಳ್ತಾರೆ ಆ ಅರ್ಜುನ ನಮ್ಮ ಪಾಲಿಗೆ ದೇವರು ಅಂತ ಕಾರ್ಯಾಚರಣೆ ಭಾಗಿಸ್ತಾರೆ. ಏನಕ್ಕೆ ಅಂದ್ರೆ ಪ್ರಶಾಂತನ್ ಘಾಟಾಗಿ ಬಿದ್ದಂತ ಸಂದರ್ಭದಲ್ಲಿ ಆ ಅರ್ಜುನನ ಒಬ್ಬ ಸೈನಿಕನ್ ತರ ನಿಲ್ಲಿಸ್ತಾರೆ. ಏ ಆನೆ ಕಾಡಾನೆ ಅದು ಮಸ್ತಲ್ಲಿತ್ತು, ತುಂಬಾ ಮಸ್ತಲ್ಲಿತ್ತು. ಈಗ ನಾರ್ಮಲ್ ಆಗಿ ಎರಡು ಆನೆ ಫೈಟ್ ಬಿದ್ರೆ ಏನಿಲ್ಲ, ಅರ್ಜುನ ನೋಡಿ ಯಾವನ ಹತ್ರಕ್ಕೆ ಬರ್ತಾನೆ ಇರ್ಲಿಲ್ಲ.
ಬರಲ್ಲ.
ಅವತ್ತ ಅದ್ ಏನಾಯ್ತು ಅಂತ ಗೊತ್ತಿಲ್ಲ, ಆನೆನು ಮಸ್ತಲ್ಲಿತ್ತು, ಫೈಟಿಗೆ ಬೀಳ್ತು. ಆ ಬೇರೆ ಆನೆಗಳಾಗಿದ್ರೆ ಯಾವ್ದು ನಿಂತಿರ್ಲಿಲ್ಲ, ಬಟ್ ಅರ್ಜುನ ನಿಂತ್ಕದು. ನೀನ್ ಇದ್ರೆ ಇವ್ರು ಇಲ್ಲಿ ನಿಲ್ಸ್ಬೇಕು, ನಿಲ್ಸ್ಬಿಟ್ಟು ಹೋಗ್ಬೇಕಾದ್ರು ಹೇಳಿರೋ ಅದೇ ಉದ್ದೇಶ ಮಾತಾಡಿದ್ದು. ಅಲ್ಲಿ ಕಾಡಾನೆ ಬರ್ದೇ ಇರೋ ತರ ತಡೀಲಿ ಅನ್ನೋ ಉದ್ದೇಶದಿಂದ ಅರ್ಜುನನ ನಿಲ್ಸಿದ್ರು.
ಆ ನಾಲ್ಕು ಆನೆ ಸಪ್ರೇಟ್ ಹೋಗಿ ಇದೊಂದು ಅರ್ಜುನ್ ನಿಂತ್ಕೊಳ್ಳುತ್ತೆ ಅಂತಂದ್ರೆ ಅದ್ರ ತಾಕತ್ತೇನಿದೆ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಗೊತ್ತಿತ್ತು. ಅದಕ್ಕೋಸ್ಕರ ಅರ್ಜುನ ನಿಲ್ಸಿದ್ರು.
ಆ ನಿಂತಂತ ಸಂದರ್ಭದಲ್ಲಿ ಪ್ರಶಾಂತ್ ಹಿಂಗೆ ಟ್ರೀಟ್ಮೆಂಟ್ ಮಾಡಿ ಯಾರಿಗೂ ಎಕ್ಸ್ಪೆಕ್ಟೆಡ್ ಇಲ್ಲ ಈ ತರ ಆಗುತ್ತೆ ಅಂತ ಒಂದ್ ಪರ್ಸೆಂಟು ಯಾರು ಅನ್ಕೊಂಡಿಲ್ಲ.
ಹ್ಯಾಂಡಿ ಡೋಸ್
ಏನಕ್ಕಂದ್ರೆ ಇಡೀ ಹಿಸ್ಟ್ರಿಲೇ ಯಾವ್ದೇ ಕಾರ್ಯಾಚರಣೆಗಳಾಗ್ಲಿ ಇಲ್ಲ ಎಲ್ಲೇ ಹೋದ್ರು ಈ ತರ ಇನ್ಸಿಡೆಂಟ್ ಎಲ್ಲೂ ಆಗಿಲ್ಲ. ದುರದೃಷ್ಟವಶಾತ್ ಅವತ್ತೇನ ಅಥವಾ ಅಂತ ಯಾರಿಗೂ ಗೊತ್ತಿಲ್ಲ. ಈಗ ಕೆಲವ್ರು ಹೇಳ್ತಾರೆ ಹಂಗಾಯ್ತು, ಅವ್ರ ತಪ್ಪು, ಇವ್ರ ತಪ್ಪು, ಡಾಕ್ಟರ್ ತಪ್ಪು, ಮಾವುತ ಕಬಡ್ಡಿ ತಪ್ಪು, ಯಾರ್ದು ಇಲ್ಲ,
ಏನೇ ತಪ್ಪಾದ್ರೂ ಕೂಡ ಹೋಯ್ತಲ್ಲ,
ಏನು
ವಿಧಿಯಾಟ ವಿಧಿಯಾಟ ಅಂತ
ವಿಧಿ
ಅಷ್ಟೇ ವಿಧಿಯಾಟ ಅಷ್ಟೇ.
ಹೇಳ್ಬೋದು.
ಆಟ ಅಷ್ಟೇ,
ಏನಕ್ಕಂದ್ರೆ ಏನಾಯ್ತು ಅಂತ ಯಾರಿಗೂ ಕನ್ಫರ್ಮ್ ಆಗೋದಿಲ್ಲ ಇನ್ನುವೆ. ಸೀರಿಯಸ್ ಆಗಿ ಕೆಲವೊಬ್ಬರನ್ನ ಬಿಟ್ರೆ ಸ್ಟಾರ್ಟಿಂಗ್ ಕಾರ್ಯಾಚರಣೆಯಿಂದ ಹಿಡಿದು ಅರ್ಜುನ ಸಾಯ ತನಕ ಅರ್ಜುನ್ ಏನಾಯ್ತು, ಅಲ್ಲಿ ಕಾರ್ಯಾಚರಣೆ ಜಾಗದಲ್ಲಿ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಸುಮ್ನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ನೋಡ್ಬಿಟ್ಟು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಬ್ಯಾಡ್ ಕಮೆಂಟ್ಸ್ ಹಾಕೋದು ಅಂತವ್ರಿಗೆ ಹೇಳೋದು ಇದು. ಇನ್ನೊಂದಷ್ಟು ಜನ ಕೆಲವು ಆನೆಗಳ ಮಧ್ಯ ತಂದಿರ್ತಾರೆ, ಏ ಈ ಆನೆ ಹಂಗೆ, ಆ ಆನೆ ಹಂಗೆ ಅಂತ. ಯಾವ ಆನೆ ಹೆಂಗೆ ಇದ್ರುವೆ ಅರ್ಜುನನ್ನ ಮಟ್ಟಕ್ಕೆ, ಅರ್ಜುನನ್ ಕದರ್ನ ಮೀರ್ಸ ಅಂತ ಆನೆ ಇಷ್ಟಿಲ್ ಯಾವ್ದು ಇಲ್ಲ.
ಬರೋದು ಇಲ್ಲ,
ಇನ್ನು ಮುಂದೆ ಯಾವ್ದು ಫ್ಯೂಚರ್ಲು ಬರೋ ಅಂತದ್ದು ಯಾವ್ದು ಇಲ್ಲ.
ಸಾಧ್ಯನೇ ಇಲ್ಲ
ಎಂಟ್ ಸಲ ಅಂಬಾರಿ ಹೊತ್ತಿತ್ತು, ಇನ್ನೇನು ಸ್ಮಾರಕ ಲೋಕಾರ್ಪಣೆ ಆಗುತ್ತೆ. ನಮಗೂ ಒಂಥರ ಖುಷಿ ಪಡೋ ವಿಷಯ. ಆ ಇನ್ ನೀವು ನೋಡ್ದಂಗೆ ಇವ್ರು ನನ್ಗಿಂತ ಮುಂಚೆ, ನನಗ್ ಬುದ್ಧಿ ಬರೋದ್ರಿಂದ ನಾನು ಅರ್ಜುನ್ ನೋಡ್ತಿದ್ದೀನಿ.
ಹಾಂ, ಸುನಿಲ್ ಅವ್ರನ್ನ ಕೇಳ್ತೀನಿ.
ಹಾ ನನ್ ಬುದ್ಧಿ ನನಗ್ ಬುದ್ಧಿ ಬರೋಕ್ಕಿಂತ ಮುಂಚೆನೆ ಅರ್ಜುನನ್ನ ನೋಡಿದವ್ರು ಇವ್ರು.
ಸುನಿಲ್ ಅವರೇ, ಅರ್ಜುನಂದು ಮತ್ತು ಅರ್ಜುನಂದು ಒಂದು ಕೆಟ್ಟ ಒಂದು ಪಾಪ ಅಂಬಾರಿ ಹೊರ್ತಿದ್ದ ಸಮಯದಲ್ಲಿ ಒಂದು ಆಪಾದನೆ ಬಂತು ಕಾರಂಜಿಕ್ಕೆ.
ಸರ್. ಆ ಆಪಾದನೆ ಏನು ಅಂತಂದ್ರೆ ಅದರಲ್ಲಿ ಆನೆದು ತಪ್ಪಿಲ್ಲ, ಮೇಲ್ಗಡೆ ಕೂತಿದ್ದ ಮಾವುತನಂತರೂ ತಪ್ಪಿಲ್ಲ. ಈಗ ಫಸ್ಟ್ ಏನಿತ್ತು ಅಂತಂದ್ರೆ, ಈಗ ನಾವು ಅರಮನೆಯಲ್ಲಿ ಆನೆಗೆ ಸ್ನಾನ ಮಾಡಿಸ್ಬೇಕು ಅಂದ್ರೆ ಒಳಗಡೆ ಒಂದು ಕೊಳ ತರ ಮಾಡಿದ್ದಾರೆ ಅಲ್ಲಿ. ಫಸ್ಟ್ ಏನಿತ್ತು ಅಂತಂದ್ರೆ, ಈಗ ನಮ್ದು ಕಾರಂಜಿ ಕೆರೆ ಅಂತ ಇದೆ ಮೈಸೂರು ಮಳವಳ್ಳಿ ರೋಡಲ್ಲಿ. ಅಲ್ಲಿ ಮೈಸೂರು ಅರಮನೆಯಿಂದ ಆ ಯಾವ್ದದು ಏನಂತಾರೆ ಅದಕ್ಕೆ, ಎಕ್ಸಿಬಿಷನ್ ರೋಡಲ್ಲಿ ಅದೇ ಲೈನ್ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ರಿಟರ್ನ್ ಬರಬೇಕಾಗಿತ್ತು. ಆ ಸಮಯದಲ್ಲಿ ಏನಾಯ್ತು ಅಂತಂದ್ರೆ ಆನೆಗಳು ಸಡನ್ ಆಗಿ ಹೋಗ್ಬೇಕಾದ್ರೆ ಒಂದು ಆನೆ ಗಾಬರಿಯಾಗಿ ನಿಂತ್ಕೊಂತು.
ಬೋದು.
ಮುಂದ್ಗಡೆ ಬಹದ್ದೂರ್ ಆನೆ ಆನವನ್ನು ಗಾಬರಿಯಾಗಿ ನಿಂತ್ಕೊಂತು. ಹಿಂದೆ ಇದ್ದ ಅರ್ಜುನ ಏನ್ ಮಾಡ್ತು, ಒಂದೇ ಸಲ ಹೋಗಿ ಈಗ ಸಡನ್ ನಿಂತ್ಕೊಂತ ಗಾಡಿ ನಾವು ಬ್ರೇಕ್ ಮಾಡ್ತು ಅಂದ್ರೆ ಹೋಗಿ ಹೊಡೆಯಲ್ವಾ, ಅದೇ ರೀತಿ ಏನಾಯ್ತು ಅಂದ್ರೆ ಸಡನ್ ಆಗಿ ನಿಂತ್ಕೊಂತು. ಮೇಲ್ಗಡೆ ಕೂತಿದ್ದ ಕವಾಡಿ, ಅದು ಮಾವುತ ಅಲ್ಲ, ಕವಾಡಿ ಏನಾಯ್ತು ಅಂತಂದ್ರೆ ಸಡನ್ ಆಗಿ ನಿಂತ್ಕೊಂತ ಅವನಿಗೆ ಗ್ರಿಪ್ ಸಿಗ್ಲಿಲ್ಲ. ಸಡನ್ ಆಗಿ ಕೆಳಗ್ ಬಿದ್ದ ಅವನು. ಕೆಳಗ್ ಬಿದ್ದ ತಕ್ಷಣ ಇದು ಇದಕ್ಕೇನು ಗೊತ್ತಾಗಲಿಲ್ಲ, ಬೇರೆ ಏನಾದಕ್ಕೆ ಗಾಬರಿ ಆಗಿ ಅಂತ ಸ್ವಲ್ಪ ಕಾಲಿಡಿದು ಅಷ್ಟೇ, ಅದಕ್ಕೆ ಅವ್ನು ಡೆತ್ ಆಗಿದ್ದು. ಅದು ಡೆತ್ ಆದ್ಮೇಲೆ ಇವನು ಹಿಂಗೆ ಆ ಮಂಜು ಮಾವುತನ್ನೇ ಸಾಯಿಸ್ತಾನೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅವನ ಒಂದು ಸ್ವಲ್ಪ ದಿನ ದಸರಿಂದ ತೆಗೆದ್ರು.
ಹಾಂ,
ಅಷ್ಟು ಬಿಟ್ರೆ ಅರ್ಜುನ ಬೇರೆ ಇನ್ಯಾವುದೇ ಒಂದು ಕೆಟ್ಟ ಕಾರ್ಯ ಯಾವುದು ಮಾಡಿಲ್ಲ. ಅವನು ಎರಡು ವರ್ಷ ಕಂಟಿನ್ಯೂಸ್ ಆಗಿ ಮದ ಬಂದಾಗಲೇ ಅಂಬಾರಿ ಹೊತ್ತಿರೋದು. ಇದುವರೆಗೂ ಒಂದು ತೊಂದರೆ ಯಾರಿಗೂ ಮಾಡಿಲ್ಲ ಅವನು.
ಹೌದು.
ಹ್ಮ್
ಆಮೇಲೆ ಇನ್ನೊಂದು ವಿಷಯ ಅಂದ್ರೆ ಮಾವುತ ಕಾವಡಿ ಯಾರು ಇರ್ತಾರೆ, ಇವ್ರು ನನ್ ಮಾವುತ, ಇವ್ರು ನನ್ ಕಾವಡಿ ಅಂತ ಒಂದ್ಸಲ ಫಿಕ್ಸ್ ಆಗ್ಬಿಟ್ರೆ ಅರ್ಜುನ, ಅದು ಬಿಡ್ತಿರ್ಲಿಲ್ಲ ಯಾವ್ದೇ ಕಾರಣಕ್ಕೂ. ನಾನ್ ಇರ್ಬೇಕು, ನಾನ್ ಏನಾದ್ರೂ ಪರವಾಗಿಲ್ಲ, ನನ್ ಮಾವುತ ಕಾವಡಿ ಚೆನ್ನಾಗಿರ್ಬೇಕು ಅನ್ನೋ ಆನೆ ಅದು. ಅದೆಂತ ಮದನೇ ಇರ್ಲಿ ಏನೇ ಇರ್ಲಿ, ಫಸ್ಟ್ ಮಾವುತ ಕಾವಡಿ ಸೇಫು. ಈಗ ಕಾಡಿಗೆ ಮೇಯಕ್ ಹೋಯ್ತಿತ್ತಲ್ಲ ಅಂತ ಸಂದರ್ಭದಲ್ಲೂ ಅಷ್ಟೇ, ಈಗ ಮಾವುತ ಮತ್ತೆ ಕಾವಡಿ ಅವ್ರ ಜೊತೆ ಯಾರು ಹುಡುಗರು ಇರ್ತಾರೆ, ಈಗ ಸೊಪ್ಪೆಲ್ಲ ಕಡಿಯಕ್ಕೆ ಹುಡುಗರು ಇರ್ತಾರಲ್ಲ, ಎಷ್ಟ್ ಜನ ಹೋಗ್ತಾ ಇದ್ದಾರೆ ಅಂತ ಫಸ್ಟ್ ನೋಡ್ಕೊತಿತ್ತು. ಬರ್ಬೇಕಾರೆ ಒಬ್ರು ಏನಾದ್ರು ಕಮ್ಮಿ ಇದ್ರೆ, ಈಗ ಕೆಲವು ಹುಡುಗರು ಕಾಡ್ಗೆ ಹೋಯ್ತಾರೆ, ಏನಾದ್ರು ಕೆಲ್ಸ ಆಯ್ತಾ ವಾಪಸ್ ಬಂದ್ಬಿಡ್ತಾರೆ ಮನೆಗೆ, ಇಲ್ಲ ಏನಾದ್ರು ಕೆಲ್ಸ ಆಯ್ತಾ ಸೌದೆ ತರೋದು ವಾಪಸ್ ಬಂದ್ಬಿಡ್ತಾರೆ. ಅರ್ಜುನ ಒಬ್ರು ಇಲ್ಲ ಅಂದ್ರೆ ನೋಡ್ತಿತ್ತು, ಎಲ್ಲಿ ಒಬ್ರು ಇಲ್ಲ ನಿನ್ ನಿಂತ್ಕೊಬಿಡೋದು, ಮುಂದೆ ಹೋಯ್ತಿರ್ಲಿಲ್ಲ. ಏನು ಇವ್ನು ಏನೇ ಮಾಡಿದ್ರು ಹೋಯ್ತಿಲ್ಲ, ಏನಕ್ಕೆ ನಮ್ ಕಡೆ ಯಾರೋ ಒಬ್ರು.
ಯಾರನ್ನ ಅವ್ರ ಕಡೆ ಬರೋವರೆಗೂ ಹೋಗ್ತಿರಲಿಲ್ಲ ಅದು.
ಆಮೇಲೆ ಇಲ್ಲಾಂದ್ರೆ ಇವನು ಹೇಳ್ಬೇಕು, ಏ ಏನಿಲ್ಲ ಅವ್ರು ಹೋಗೋನೆ ಮನೆಗೆ ನಡಿ ಅಂತ. ಇಲ್ಲ ಎಲ್ಲಾರು ಇದ್ರೆ ವಾಪಸ್ ಬಂದು ಜಾಯಿನ್ ಆಗ್ಬೇಕು. ಆಗ ನೋಡ್ಬಿಟ್ಟು ನಮ್ ಕಡೆಯವರೆಲ್ಲ ಅವರೇ ಅಂದ್ಬಿಟ್ಟು ಬರ್ತಿತ್ತು. ಅಂತ ಒಂದ್ ಆನೆ.
ಈಗ ನಮ್ ನಮ್ಮ ವಿನುನೇ ಆಗ್ಲಿ ಮಾಸ್ತಿನೇ ಆಗ್ಲಿ ಎಷ್ಟೋ ಒಂದು ಉದಾಹರಣೆಗಳಿವೆ. ಕಾಡಲ್ಲಿ ಹೋದಾಗ ಒಂದು ಹುಲಿ ಅಟ್ಯಾಕ್ ಆಗೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಗುಂಡಿ ಒಳಗೆ ಆನೆ ಇದು ಕಾಲು ಹಾಕಿದಾಗಿರ್ಬೋದು, ಮಾವುತ.